ಕಮಲ್ ಹಾಸನ್ ಅವರ ಹೇಳಿಕೆ ವಿರುದ್ಧ ಏನು?
ಏನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಏನು ಈ ಅವಿವೇಕಿ ಮೊನ್ನೆ ಒಂದು ಸಿನಿಮಾ ಪ್ರಮೋಷನ್ನಲ್ಲಿ ಒಂದು ಸ ಇದರಲ್ಲಿ ಆ ಕಮಲ್ ಹಾಸನ್ ಅನ್ನೋ ಒಬ್ಬ ನಟ ಕನ್ನಡ ತಮಿಳಿಂದ ಹುಟ್ಟದೆ ಅಂದ್ಬಿಟ್ಟು ಒಂದು ಅವಿವೇಕಿತನದ ದುರಹಂಕಾರದ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಅವನಿಗೆ ಏನಾರ ಒಂದು ಭಾಷಾ ಪ್ರಜ್ಞೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ, ಕನ್ನಡ ಪ್ರಶ್ನೆ. ಇವತ್ತೇನು ಒಂದು ಎರಡೂವರೆಯಿಂದ ಮೂರು ಸಾವಿರ ಇತಿಹಾಸ ಇರುವಂಥ ಕನ್ನಡ ಭಾಷೆ ಒಂದು ತಮಿಳ್ ಭಾಷೆಯಿಂದ ಹುಟ್ಟಿದೆ ಅಂತ ಒಂದು ಉದ್ದಟತನದ ಹೇಳಿಕೆಯನ್ನು ಕೊಡ್ತಾನೆ ಅಂದರೆ ಸುಮಾರು ಏಳೂವರೆ ಕೋಟಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂಥ ಹೇಳಿಕೆಯನ್ನು ಆ ಅವಿವೇಕಿ ಕೊಟ್ಟಿದ್ದಾನೆ. ಅವನೇನಾದರೂ ಅವನ ಸಿನಿಮಾ ಈಗ ಜೂನ್ ಐದನೇ ತಾರೀಕು ಅವನ ಸಿನಿಮಾ ಅವ್ನು ಬಿಡುಗಡೆ ಆಗ್ತದೆ, ಥರ್ಡ್ ಲೈಫ್ ಅಂತೇಳಿ. ಆ ಸಿನಿಮಾ ಬಿಡುಗಡೆ ಆಗಬಾರ್ದು ಅಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಡೀ ರಾಜ್ಯದಂತ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಏನು ಕನ್ನಡ ಮತ್ತು ಸಂಸ್ಕೃತಿ ಈ ನಾಡಿನ ಉದ್ದಗಲಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ನಿನ್ನೆ ವಾಣಿಜ್ಯ ಚಿತ್ರ ವಾಣಿಜ್ಯ ಚಿತ್ರಮಂಡಳಿಗೆ ಎಚ್ಚರಿಕೆ ಕೊಡುವಂಥದ್ದು ಮಾಡಿದ್ದೀವಿ. ಏನಾದ್ರು ಅವನ ಸಿನಿಮಾಗಳು ಏನಾರು ಕರ್ನಾಟಕದಲ್ಲಿ ಬಿಡುಗಡೆ ಆದರೆ ಆ ಥಿಯೇಟ್ರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಅವನ ಈ ಅವನು ಕ್ಷಮೆ ಕೇಳಬೇಕು ಬೇಸರತ್ತು. ಅವನಿಗೆ ಇವತ್ತೇನು ಕನ್ನಡ ವಾಣಿಜ್ಯ ಮಂಡಳಿ ಇವತ್ತು ಅವನಿಗೆ ಇವತ್ತು ಟೈಮ್ ಕೊಟ್ಟಿದೆ, ಇವತ್ತು ಸಂಜೆ ಒಳಗೆ ಅವನೇನಾರು ಕ್ಷಮೆ ಕೇಳಿಲ್ಲ ಅಂದರೆ ಅವನ ಸಿನಿಮಾಗೆ ಬಿಡುಗಡೆ ಆಗೋದಿಲ್ಲ, ಬಿಡುಗಡೆ ಆಗೋಕ್ಕೆ ಬಿಡೋದಿಲ್ಲ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೇಳ್ತಾ ಇದ್ದೀವಿ, ಏನಾದರೂ ಅವನು ಏನಾರ ಇವತ್ತೇನಾರ ಸಂಜೆ ಒಳಗಡೆ ಅವನೇನಾರ ಕ್ಷಮೆ ಕೇಳಿಲ್ಲ ಅಂದರೆ ಅವನ ಸಿನಿಮಾಗಳು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಬಿಡುಗಡೆ ಯಾಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಿಡೋದಿಲ್ಲ. ಆ ವಿವೇಕಿ ಕೂಡಲೇ ಕ್ಷಮೆ ಕೇಳಬೇಕು. ಕನ್ನಡಿಗರ ಭಾವನೆ ಜೊತೆ ಧಕ್ಕೆ ಆಡುವಂಥವ್ರು ಯಾರೇ ಆಗಲಿ ಅವ್ರನ್ನ ಇವತ್ತಿಂದಲೇ ನಿಲ್ಲಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ಕ್ಷಮೆ ಕೋರಲ್ಲ ಅಂತ ಕೂಡ ಹೇಳಿದ್ದಾರೆ ಅವರು.
ಕ್ಷಮೆ ಕೇಳಿಲ್ಲ ನೋಡೋಣ, ಅವ್ನ ಸಿನಿಮಾ ಏನಾರು ಈ ರಾಜ್ಯದಲ್ಲಿ ಬಿಡುಗಡೆ ಆಯ್ತದೋ ಆಗದಿರೋ ನೋಡೋಣ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತಿದ್ದಾರೆ ಇಡೀ ರಾಜ್ಯದಲ್ಲಿ, ನೋಡೋಣ.
ನಿಮ್ಮ ಹೆಸರು?
ವೇಣು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಮಂಡ್ಯ.